Hi hello friends, welcome back to my channel Geetathecook. ನಾನು ನಿಮ್ಮ ಗೀತಾ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಈ ಆಲ್ರೆಡಿ ನಾವೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದು ಮದ್ದೂರು ವಡ ಅಂತ. ಇನ್ನೂವರೆಗೂ ಯಾರು ನೋಡಿಲ್ಲ ನೋಡಿರಿ, ಲೈಕ್ ಮಾಡಿರಿ, ಆಮೇಲೆ ಶೇರ್ ಮಾಡಿರಿ. ಆಮೇಲೆ ಯಾರು ಇನ್ನೂ ಮಟ್ಟ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತೊಂದು ಹೊಸ ರೆಸಿಪಿದಿಂದ ತೊಗೊಂಡು ಬಂದೀನಿ. ಅದೇನಂದ್ರೆ ಹಾಗಲಕಾಯಿ ಫ್ರೈ. ಇದು ನೀವು ಸೈಡ್ ಡಿಶ್ ಅಂತ ಅನ್ಬೋದು. ಇದು ಅಂದರೆ ಅನ್ನ ಸಾರು ಜೊತೆ ಅಥವಾ ಮೊಸರನ್ನ ಹಿಂಗೆ ಸೈಡ್ ಅದನ್ನು ಬಾಡ್ಸ್ಕೋಬೋದು. ಅದ್ರ ಜೊತೆ ಮೊಸರನ್ನ ಜೊತೆ ಕಾಂಬಿನೇಷನ್ ಇದು ಹಾಗಲಕಾಯಿ ಫ್ರೈ ಭಾಳ ಮಸ್ತ್ ಆಗ್ತೈತಿ. ಆಮೇಲೆ ಇದು ಗ್ರೇವಿ ಬರೋಂಗಿಲ್ಲ, ಸ್ವಲ್ಪ ಡ್ರೈ ಬರ್ತೈತಿ. ನೀವು ಹಂಗೆ ತಂಗೂರು ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆನೂ ಅದನ್ನು ಟ್ರೈ ಮಾಡ್ಬೋದು, ಅದು ರುಚಿ ಬರ್ತೈತಿ. ಒಟ್ಟು ಇದೊಂಥರ ಸೈಡ್ ಡಿಶ್. ಅದು ಹೆಂಗೆ ಮಾಡ್ಬೇಕಂತೇಳಿ ನಿಮ್ಗೆ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕಾಗ್ಬೋದು ಅನ್ನೋದು ತೋರಿಸ್ತೀನಿ ನಿಮಗೆ, ಬರ್ರಿ. ನೋಡ್ರಿ, ಇಲ್ಲಿ ನಾ ಒಂದು ಮೂರು ಹಾಗಲಕಾಯಿ ತೊಗೊಂಡೀನಿ, ಒಂದೆರಡು ದೊಡ್ಡ ಬಟಾಟಿ ತೊಗೊಂಡೀನಿ. ಇವೆರಡು ಮಿಕ್ಸ್ ಮಾಡ್ತೀನಿ ನಾನು. ಮೊದಲೇನು ಕಟ್ ಮಾಡಿ ಉಪ್ಪು ಹಾಕಿ ಅರಿಶಿನ ಹಾಕಿ ನೆನೆ ಇಡಬೇಕು. ಕಟ್ ಮಾಡಿಕೊಂಡು ಉದ್ದುದ್ದು ಕಟ್ ಮಾಡ್ಕೋಬೇಕಾಗ್ತೈತಿ. ಈ ಥರ ಉದ್ದು ಕಟ್ ಮಾಡ್ಕೋಬೇಕು. ಹಾಗಲಕಾಯಿ ಎಳಿದ್ರೆ ಬೀಜ ಸಮೇತನ ನೀವು ಕಟ್ ಮಾಡ್ಕೋಬೋದು, ಅಷ್ಟೇನು ಕೈ ಎತ್ತಂಗಿಲ್ಲ. ಏನರ ಬಲ್ತಿದ್ದು ಹಾಗಲಕಾಯಿ ಇದ್ದು ಅಂದ್ರೆ ಬೀಜ ಸ್ವಲ್ಪ ಬಿರ್ಸಿರ್ತಾವೆ, ಅವಾಗ ನಾವು ತೆಗೆದು ಅದನ್ನು ಕಟ್ ಮಾಡ್ಕೋಬೋದು. ಇಲ್ಲಿ ಎಳಿ ಇದಾವೆ ಇವ ನಂತಲಿ ನಾ ಬೀಜ ತೆಗಿಯಾಕತ್ತಿಲ್ಲ, ಡೈರೆಕ್ಟ್ ಹಂಗೆ ಕಟ್ ಮಾಡ್ಕೊಳತ್ತೀನಿ. ಹಾಗಲಕಾಯಿನ ಆಲ್ರೆಡಿ ತೊಳೆದು ಇಟ್ಕೊಂಡೀನಿ. ಅಷ್ಟು ತಳ್ಳನ್ನು ಕಟ್ ಮಾಡ್ಕೋಬೇಡ್ರಿ, ಅಷ್ಟು ತೀರಾ ದಪ್ಪನೂ ಕಟ್ಕೊಬೇಡ್ರಿ, ಕಟ್ ಮಾಡಬೇಡ್ರಿ, ಮೀಡಿಯಮ್ ಇರಲಿ. ಹಾಗಲಕಾಯಿ ಕಟ್ ಮಾಡಾಗೈತಿ. ಇದನ್ನ ಹಾಕ್ಕೊಂಡು ಒಂದಿದ್ರ ಹಾಕ್ಕೊಂಡು ಈ ಬಟಾಟೆ ಕಟ್ ಮಾಡ್ಕೊಂತ ಬಟಾಟೆ ಮೊದಲಿಂದ ಸಿಪ್ಪಿ ತಕ್ಕೊಂಡು ಮ್ಯಾಲಿಂದ ಇದು ಬಟಾಟೆ ಸಿಪ್ಪಿ ತೆಗ್ದೀನಿ, ತೆಗೆದು ತೊಳೆದು ಇಟ್ಕೊಂಡಿನಿ. ಈಗ ಕಟ್ ಮಾಡ್ಕೊಳ್ಳೋಣ. ಇದನ್ನು ಉದ್ದುದ್ದ ಕಟ್ ಮಾಡ್ಕೊಳ್ಳೋಣ ಅಂತ, ಯಾಕಂದ್ರೆ ನಾವು ಆಲ್ ಹಾಗಲಕಾಯಿನ ಆಲ್ರೆಡಿ ಉದ್ದುದ್ದ ಕಟ್ ಮಾಡ್ಕೊಂಡಿವಿ. ಸೇಮ್ ಅದೇ ಶೇಪ್ ಒಳಗೆ ಕಟ್ ಮಾಡ್ಕೊಳ್ಳೋಣ. ನೋಡ್ರಿ, ಇಷ್ಟ ಉದ್ದುದ್ದ. ಭಾಳ ಉದ್ದು ಇದ್ದಂದ್ರೆ ಅದ್ರೊಳಗೆ ಎರಡು ಮಾಡ್ಕೊಬೋದು. ಬಟಾಟೆ ದೊಡ್ಡದಿತ್ತಂದ್ರೆ ಅದ್ರಾಗ ಎರಡು ಕಟ್ ಮಾಡ್ಕೊಳ್ಬೋದು. ಬಟಾಟೆ ಸಣ್ಣದಿದ್ರೆ ಅಷ್ಟೇ ಒಂದೊಂದು ಉದ್ದ ನಡಿತೈತಿ. ಇದು ನೋಡ್ರಿ, ದೊಡ್ಡದಿತ್ತಿದೆ, ಇದ್ರೊಳಗೆ ಎರಡು ಮಾಡ್ಕೋತೀನಿ ನಾನು. ಹಾಗಲಕಾಯಿ ಜೊತೆ ಬಟಾಟೆ ಮಿಕ್ಸ್ ಮಾಡ್ರೆ ಅದು ರುಚಿ ಬರ್ತೈತಿ. ಅದ್ರ ಜೊತೆನೇ ಕಲಸಿ ಇಡ್ತೇವಲ್ಲ ನಾವು, ಅದ್ರದ್ದೇನು ಕ ಬಿಟ್ಟರ್ನೆಸ್ ಏನು ಇರ್ತೈತಿ ಹಾಗಲಕಾಯಿ ಕಹಿ ಇದ್ರೊಳಗೂ ಮಿಕ್ಸ್ ಆಗ್ತೈತಿ. ಇದು ಒಂಥರ ಟೇಸ್ಟ್ ಬರ್ತೈತಿ ನಿಮಗೆ ಬಟಾಟೆ. ಬರೀ ಹಾಗಲಕಾಯಿ ಅಂದ್ರೆ ಅಷ್ಟು ರುಚಿ ಬರೋದಿಲ್ಲ, ಅದಕ್ಕೆ ನಾ ಅದ್ರ ಜೊತೆ ಹಾಗಲಕಾಯಿ ಜೊತೆ ಬಟಾಟೆನೂ ಮಿಕ್ಸ್ ಮಾಡತ್ತೀನಿ. ನೋಡಿರಿ, ಹಾಗಲಕಾಯಿ ಮತ್ತು ಬಟಾಟೆ ಎರಡೂ ರೆಡಿ ಐತಿ. ಇದಕ್ಕೆ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿಡೋಣಂತ.
ಒಂದು ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ತೀನಿ. ಉಪ್ಪೊಂದು ಒಂದೂವರೆ ಸ್ಪೂನಷ್ಟು ಹಾಕ್ತೀನಿ. ಯಾಕಂದ್ರೆ ಅದು ಕಹಿ ಹೋಗಬೇಕಲ್ಲ, ಆಮೇಲೆ ಅದ್ರದ್ದು ಏನು ನೀರು ಬಿಡ್ತೈತಿ, ನೀರು ತೆಗೆದ್ಮೇಲೆ ಉಪ್ಪಿನ ಅಂಶ ಅದಕ್ಕೆ ಕಡಿಮೆ ಆಗ್ತೈತಿ. ಅರಿಶಿನ ಮತ್ತು ಉಪ್ಪು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಇಡೋಣಂತ. ನೋಡಿ, ಹಾಕಿಟ್ಟೇವಿ. ಇದು ಅಟ್ಲೀಸ್ಟ್ ಒಂದು ಒಂದು ನಾಲ್ಕು ತಾಸು ನೆನಿಬೇಕು. ಏನರ ಮಧ್ಯಾಹ್ನದ ಮಾಡೋದಿದ್ರೆ ನೀವು ಮುಂಜಾನೆ ಕಟ್ ಮಾಡಿಟ್ರೆ ನಡಿತೈತಿ. ರಾತ್ರಿಗೆ ಮಾಡೋದಿತ್ತಂದ್ರೆ ಸಂಜೆ ಹೊತ್ತು ಕಟ್ ಮಾಡಿಟ್ರೆ ಸ್ವಲ್ಪ ಎಲ್ಲ ಉಪ್ಪದು ಅದು ಅಬ್ಸರ್ವ್ ಮಾಡ್ಕೋತೈತಿ. ಆಮೇಲೆ ಫ್ರೈ ಮಾಡಿ ತಿನ್ಬೋದು. ಈಗ ಒಂದು ನಾಲ್ಕು ತಾಸು ನೆನಿಲದು, ಸ್ವಲ್ಪ ಮುಚ್ಚಿಡ್ತೇನೆ ಅಷ್ಟೊತ್ತನ.
ನೋಡಿದು ಹಾಫ್ ಫ್ರೈ ಆಗೈತಿ, ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಇಷ್ಟ ಆಗೈತಿ, ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ನೋಡಿರಿ ಬ್ರೌನ್ ಆಗಿ ಸ್ವಲ್ಪ ತೆಗೆದು ಬಿಡೋಣ, ಜಾಸ್ತಿ ಹೊತ್ಸೋದು ಬೇಡ. ಮತ್ತು ಕಹಿ ಕಹಿ ಆಗ್ತೈತೆ ಅಂದ್ರೆ ಹೊತ್ತಿದ್ದ ಅದನ್ನ ಬರ್ತೈತೆ, ಟೇಸ್ಟ್ ಬರ್ತೈತಿ. ಈ ಥರ ಫ್ರೈ ಆಗೈತಿ. ಉಳ್ದಿದ್ದು ಹುಳ ಹಾಕ್ಕೊಂಡಂತ ಅದಿಷ್ಟು ಫ್ರೈ ಮಾಡ್ಕೊಂಬಿಡೋನು. ಫ್ರೈ ಆಗಾಕ ಸ್ವಲ್ಪ ಟೈಮ್ ಹಿಡಿತೈತಿ. ಈಗ ಆಲ್ರೆಡಿ ಫ್ರೈ ಆಗೈತಿದ, ತೆಗೆದು ಬಿಡ್ತೀನಿ. ನೋಡಿ ಫ್ರೈ ರೆಡಿ ಐತಿದೆ ಹಾಗಲಕಾಯಿ ಮತ್ತು ಬಟಾಟಿ ಮಿಕ್ಸ್. ಇದಕ್ಕೆ ಈಗ ಒಗ್ಗರಣೆ ಕೊಡೋಣ. ಇದೇನು ಫ್ರೈ ಮಾಡೇವಿ ಇದ್ರೊಳಗನ ಒಗ್ಗರಣೆ ಕೊಡೋಣ. ಎಣ್ಣೆ ಜಾಸ್ತಿ ಐತಿ, ಎಣ್ಣೆ ತೆಗೆದುಬಿಟ್ಟು ಇದ್ರಾಗ ಒಗ್ಗರಣೆ ಕೊಡೋಣ. ಎಣ್ಣೆ ತೆಗ್ದೇನಿ, ಸ್ವಲ್ಪ ಎಣ್ಣೆ ಬಿಟ್ಟೇನಿ ಇದ್ರೊಳಗೆ, ಇನ್ನು ಸ್ವಲ್ಪ ಹಾಕ್ತೀನಿ. ಎಣ್ಣೆ ಕಾದಿದ್ದೈತೆ ಆಲ್ರೆಡಿ. ಈಗ ಒಗ್ಗರಣೆ ಕೊಟ್ಬಿಡೋನು. ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಲಿ, ಆಮೇಲೆ ಉಳ್ಳಾಗಡ್ಡಿ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಫ್ರೈ ಆಗೈತಿ, ಉಳ್ಳಾಗಡ್ಡಿ ಹಾಕ್ತೀನಿ ಈಗ.
ಅದನ್ನ ಉದ್ದಗೆ ಕಟ್ ಮಾಡ್ಕೊಂಡೀನಿ. ನಾವು ಹಾಗಲಕಾಯಿ ಬಟಾಟೆ ಉದ್ದಗೆ ಕಟ್ ಮಾಡ್ಕೊಂಡು ಅದಕ್ಕೆ ಸಣ್ಣ ಕಟ್ ಮಾಡಿ ಹಾಕ್ಕೊಂಡ್ರೆ ಚಲೋ ಅನಿಸೋದಿಲ್ಲ. ಅದಕ್ಕೆ ಮೆಣಸಿನ್ಕಾಯಿನೇ ಉದ್ದ ಕಟ್ ಮಾಡ್ಕೊಂಡೀನಿ, ಉಳ್ಳಾಗಡ್ಡಿನೂ ಉದ್ದಾಗ ಕಟ್ ಮಾಡ್ಕೊಂಡೀನಿ. ಇದು ಸ್ವಲ್ಪ ಸಾಫ್ಟ್ ಆಗಲಿ ಉಳ್ಳಾಗಡ್ಡಿ ಎಣ್ಣೆಗೆ. ಉಳ್ಳಾಗಡ್ಡಿ ಸಾಫ್ಟಾಗಿ ಸ್ವಲ್ಪ ಈಗ ಅರ್ಶಿನ ಪುಡಿ ಹಾಕ್ತೀನಿ. ಆಲ್ರೆಡಿ ಸ್ವಲ್ಪ ಹಾಕೀವಿ, ಇನ್ನೂ ಸ್ವಲ್ಪ ಮೇಲೆ ಹಾಕೋಣ, ಅಂದರೆ ಒಗ್ಗರಣೆ ಕರೆಕ್ಟ್ ಮಿಕ್ಸ್ ಆಗ್ತೈತಿ. ಮೆಣಸಿನ್ಕಾಯಿ ಘಾಟ್ ಇದಾವೆ ನೋಡಿ, ಖಾರ ಖಾರ ಮೆಣಸಿನ್ಕಾಯಿ ಯೂಸ್ ಮಾಡ್ತೀನಿ ನಾನು. ಇದು ಎಣ್ಣೆಗೆ ಫ್ರೈ ಮಾಡ್ಲೇ ಅದು ಘಾಟ್ ಬರತೈತಿ. ಅದಕ್ಕೆ ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಂಡಿನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಉಪ್ಪು ನೋಡಿ ಹಾಕೋಣಂತ, ಆಲ್ರೆಡಿ ನಾವು ಅದಕ್ಕೆ ಉಪ್ಪು ಹಾಕಿದ್ವಿ. ಉಪ್ಪು ಕರೆಕ್ಟ್ ಐತಿ. ಒಗ್ಗರಣೆ ಒಂದು ಸ್ವಲ್ಪ ಹಾಕೋಣ, ಯಾಕಂದ್ರೆ ಆಲ್ರೆಡಿ ಇರೋ ಉಪ್ಪು ಐತಿ, ಮತ್ತು ಜಾಸ್ತಿ ಮ್ಯಾಲೆ ಜಾಸ್ತಿ ಹಾಕಿದ್ರೆ ಉಪ್ಪು ಉಪ್ಪು ಆಗಿಬಿಡ್ತೈತಿ. ಈಗ ಕರೆಕ್ಟ್ ಐತಿ. ಇದು ಹಂಗೆ ಫ್ರೈ ತಿನ್ನೋಕೆ ಎಷ್ಟು ರುಚಿ ಅನ್ಸತೈತಿ ನೋಡಿರಿ. ಇದು ಉಳ್ಳಾಗಡ್ಡಿ ಫ್ರೈ ಆಗೈತಿ. ಇದೇನು ಫ್ರೈ ಮಾಡಿದ್ವಲ್ಲ ಹಾಗಲಕಾಯಿ ಹಾಕಿಬಿಡೋಣಂತ. ಇದು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಫ್ರೈ ಒಳಗೆ ಸ್ವಲ್ಪ ಸರಿಯಾಗಿ ಮಿಕ್ಸ್ ಆಗಲಿ, ಸ್ವಲ್ಪ ಹೊತ್ತು ಹಂಗೆ ಇಡೋಣ.
ನೋಡಿರಿ, ಸರಿಯಾಗಿ ಮಿಕ್ಸ್ ಆಗೈತಿ. ಇದಕ್ಕೆ ಒಂದೊಂದು ಮಸಾಲೆ ಸಾಮಾನು ಹಾಕೋಣಂತ. ಇದು ಗರಂ ಮಸಾಲ ಒಂದು ಹಾಫ್ ಸ್ಪೂನ್ ತೊಗೊಂಡೀನಿ, ಚಾಟ್ ಮಸಾಲ ಒಂದು ಹಾಫ್ ಸ್ಪೂನ್, ಜೀರಾ ಪುಡಿ ಒಂದು ಹಾಫ್ ಸ್ಪೂನ್ ತೊಗೊಂಡೀನಿ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟೇ ಉಪ್ಪು, ಯಾಕಂದ್ರೆ ಆಲ್ರೆಡಿ ಅದರ ಉಪ್ಪು ಐತಿ. ಜೀರಾ ಮಸಾಲ ಜೀರಾ ಪುಡಿ ಹಾಕ್ತೀನಿ ಇದಕ್ಕೆ ಒಂದು ಹಾಫ್ ಸ್ಪೂನ್. ಗರಂ ಮಸಾಲ ಮತ್ತು ಗರಂ ಮಸಾಲ ಮತ್ತು ಚಾಟ್ ಮಸಾಲ, ಆಮೇಲೆ ಒಂದು ಸ್ವಲ್ಪ ಉಪ್ಪು. ಇದ್ರೊಳಗೆ ಎಲ್ಲ ಟೇಸ್ಟ್ ಐತಿ ನಿಮ್ಗೆ, ಕಹಿನೂ ಐತಿ, ಹುಳಿನೂ ಐತಿ, ಆಮೇಲೆ ಖಾರನೂ ಐತಿ ಇದ್ರೊಳಗೆ, ಸ್ವೀಟ್ ಒಂದು ಬಿಟ್ಟು. ಇದೆಲ್ಲ ಮಸಾಲ ಹಾಕಿ ಕಲಸಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಮಸಾಲೆ ಎಲ್ಲ ಹೀರಿಕಾಯೊಳಗೆ ಸರಿಯಾಗಿ ಮಿಕ್ಸ್ ಆಗೈತಿ. ಈ ಲಾಸ್ಟ್ ಸ್ಟೇಜಿಗೆ ನಾವು ಇದಕ್ಕೆ ಒಂದು ಅರ್ಧ ಲಿಂಬಿನ ರಸ ಹಿಂಡ್ಕೊಳ್ಳೋಣಂತ. ಒಂದು ಅರ್ಧ ಲಿಂಬು ತೊಗೊಂಡೀನಿ. ಗ್ಯಾಸ ಬಂದ್ ಮಾಡಿಬಿಡ್ತೀನಿ. ನಮ್ದು ಹಾಗಲಕಾಯಿ ಫ್ರೈ ಈಗ ರೆಡಿ ಐತಿ. ನೋಡಿರಿ, ಇದ್ರಾಗ ಬಟಾಟೆ ಯಾವುದು ಹಾಗಲಕಾಯಿ ಯಾವುದು ಗೊತ್ತಾಗೋದಿಲ್ಲ. ಹಾಗಲಕಾಯಿ ಫ್ರೈ ರೆಡಿ. ನೋಡಿರಿ, ಹಾಗಲಕಾಯಿ ಫ್ರೈ ರೆಡಿ ಐತಿ.
ಟೇಸ್ಟ್ ಮಾಡೋಣ ಬರ್ರಿ ಹೆಂಗಾಗೈತೆ ಅಂಥೇಳಿ. ಮಸ್ತಾಗೈತಿ, ಹುಳಿ ಹುಳಿ ಚಾಟ್ ಮಸಾಲ ಲಿಂಬು ಹಾಕಿವಲ್ಲ, ಹುಳಿ ಹುಳಿ ಮಸ್ತಾಗೈತಿ. ಬಟಾಟಿನೂ ಭಾಳ ರುಚಿ ಕೊಡತೈತಿರೋ. ಹಾಗಲಕಾಯಿ ಅಷ್ಟು ಕಹಿ ಇಲ್ಲ, ಜಾಸ್ತಿ ಕಹಿ ಇಲ್ಲ, ಅಂದ್ರೆ ಸ್ವಲ್ಪ ಕಹಿ ಐತೆ. ಯಾಕಂದ್ರೆ ಪೂರ್ತಿ ಕಹಿ ಇರಲಿಲ್ಲ ಅಂದ್ರೆ ರುಚಿ ಬರೋದಿಲ್ಲ, ಅದು ಸ್ವಲ್ಪ ಕಹಿ ಇರಬೇಕು ಅಂದ್ರೆ ಟೇಸ್ಟ್ ಆಗ್ತೈತೆ ಅದು. ಓವರಾಲ್ ಮಸ್ತಾಗೈತಿ. ಉಪ್ಪು, ಖಾರ, ಹುಳಿ, ಖಾರ ಅಷ್ಟಕ್ಕಷ್ಟಾಗೈತಿ. ನಿಮ್ಗೆ ಜಾಸ್ತಿ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಇದು ಸೈಡ್ ಡಿಶ್ ಅಂತೇಳಿ ಭಾಳ ಚಲೋ ಆಕೈತಿ. ಒಮ್ಮೊಮ್ಮೆ ಅನ್ನ ಸಾರು ಜೊತೆ ಏನು ಬಾಡ್ಸ್ಕೊಳಕ್ಕೆ ಇರೋಂಗಿಲ್ಲ, ಏನಾರ ಸಂಡ್ಗಿ ಹಪ್ಪಳ ಅದು ಮಾಡ್ಕೋತೀವಿ, ಅದ್ರ ಬದ್ಲು ಇದನ್ನು ಮಾಡ್ಕೊಂಡು ಸೈಡ್ ಹಚ್ಕೊಂಡು ತಿನ್ಬೋದು. ಆಮೇಲೆ ಸ್ವಲ್ಪ ಮೆತ್ತನು ಬಿಸಿ ರೊಟ್ಟಿ ಅಲ್ಲ, ನಿನ್ನೆ ಮಾಡಿದ ರೊಟ್ಟಿ ಥರ ಇವತ್ತು ತಿಂತೀವಲ್ಲ ಅದ್ರ ಜೊತೆನೂ ಭಾಳ ರುಚಿ ಆಗ್ತೈತಿ. ಮೊಸರನ್ನ ಜೊತೆ ಅಂದ್ರೆ ಕಾಂಬಿನೇಷನ್ ಸೂಪರಾಗಿರ್ತೈತಿ. ಇದನ್ನು ನೀವು ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಆಮೇಲೆ ಶೇರ್ ಮಾಡಿರಿ. ನೀವು ಟ್ರೈ ಮಾಡಾದ್ಮೇಲೆ ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡೋದು ಮೊದಲು ಮರಿಬೇಡ್ರಿ. ಯಾರೇ ಹೊಸವಾಗಿ ನೋಡಾಕತ್ತಿದ್ರೆ ನನ್ನ ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.